ಸಾರಿ, ಸಿಗಂದೂರು ಬ್ರಿಡ್ಜ್ ಗಾಯ್ಸ್, ಏನ್ ಸಕ್ಕತ್ತಾಗಿದೆ ನೋಡಿ. ಸಿಗಂದೂರು ಬ್ರಿಡ್ಜ್ ಗಾಯ್ಸ್, ನೋಡಿ ಏನ್ ಸಕ್ಕತ್ತಾಗಿದೆ ಅಂತ. ನೋಡಿ ಸಿಗಂದೂರು ಬ್ರಿಡ್ಜ್ ಇದು. ಬಿಸಿಲು ಕಣ್ಣೇ ಬಿಡಕ್ಕಾಗ್ತಾ ಇಲ್ಲ. ಹೇಳು ಸಿಗಂದೂರು ಬ್ರಿಡ್ಜ್ ಇದು ಅಂತ ಹೇಳು.
ನೀನು ಮಾತಾಡ್ಕೊ.
ನಾನ್ ಮಾತಾಡ್ತೀನಿ, ನೀನ್ ಇವಾಗ ಹೇಳು ಲೈವಲ್ಲಿ ಚೆನ್ನಾಗಿ. ಏ ಅದು ಲಾಂಚ್ ಅನ್ಸುತ್ತಲ್ವ ಮೊದ್ಲು ಬರ್ತಾ ಇದ್ವಿ, ಈಗ ಅದ್ರಲ್ಲಿ ಇಲ್ಲಲ್ಲ.
ಹಾಂ, ಮೊದ್ಲು ಅದರಲ್ಲೇ ಹೋಗ್ತಾ ಇದ್ದಿದ್ದು. ಹಾಂ, ಶರಾವತಿ ಹಿನ್ನೀರಿನ ಸಿಗಂದೂರು ಬ್ರಿಡ್ಜ್ ನೋಡಿ, ಸಿಗಂದೂರು ಚೌಡೇಶ್ವರಿ ಬ್ರಿಡ್ಜ್.
ಮಾಮೂಲಿ ಏನ್ ದೊಡ್ಡದು ಅಲ್ವಾ?
ಸಾವಿರಾರು ಎಕರೆ ಜಮೀನು ಹೋಗೋದೆ.
ನೋಡೇ ಇರ್ಲಿಲ್ಲ.
ನನ್ನ ಮಗ ನೋಡಿ ಇಲ್ಲಿ ನಿಂತವನು ವಿಡಿಯೋ ತಕೊಂಡು. ಅಮ್ಮ ಇಲ್ಲೋಡೆ, ಹಾಯ್. ನೀನು ಮಾಡು ಹಾಯ್. ಹಿಂಗೆ ತಿರ್ಕಳಮ್ಮ, ಅಮ್ಮ ಹಿಂಗೆ ತಿರ್ಕ.
ಏ ಲಾಂಚ್ ಸೈಲೆಂಟ್ ಆಗಿ ನಿಂತೈತೆ. ಎರಡು ಮೂಲೆಗೆ ಹಾಕ್ಬಿಟ್ಟವ್ರೆ.
ಹಾಯ್ ಹಾಯ್ ಹಾಯ್. ಅಮ್ಮ ಇಲ್ಲಿ
ನೀನ್ ತಿರುಗಿರಿ ಸುಮ್ಮನೆ ನೋಡ್ತಾ ಮಾಮ ಅಲ್ಲಿ ಕಂದ ಮಾಮ. ಹಾಯ್ ಮಾಮ.
ಬಿಸಿಲು ಕಣ್ಣೇ ಬಿಡಲ್ಲ ಅಂತದೆ.
ಈಗ ಮುರ್ಕೊಂಡು ಸ್ನ್ಯಾಪ್ ಹಾಕೋ ಗುರು, ನೆಟ್ವರ್ಕ್ ಬಂದಾಗ ಹೋಯ್ತದೆ.
ಬರ್ರ ಗ್ರೂಪಲ್ಲಿ ಫೋಟೋ ತೆಗಿಬೇಕಂತೆ. ಲತೆ ಲತೆ ಓಯ್.
ಕಾರ್ ಬರ್ತಿದೆ ನೋಡ್ಕೊಂಡು.
ಹಾಂ.
ದೊಡ್ಡತ್ತೆ ಅಲ್ಲಮ್ಮ, ದೊಡ್ಡತ್ತೆ, ದೊಡ್ಡತ್ತೆ ಎಲ್ಲಿ? ದೊಡ್ಡತ್ತೆ ಎಲ್ಲಿ?
ಹಾಯ್ ಮಾಡ್ಬಿಡು. ಈಗ ಎದ್ದಿದ್ದೆ.
ರುದ್ರೇಶ.
ರುವಂಶ್.
ಪೂರ್ಣಿಮಾ ಅವ್ರೆ.
ಸಿಟ್ ಮಾಡ್ಕೊಂಡಿದ್ಯೇನೋ?
I I ಮಾಡೆ.
ಹಾಯ್.
ಸಿಕ್ತಲ್ಲ ನಮ್ಮ ಅಪ್ಪಗಳಿಗೆ ಹೋಯ್ತೈತೆ.
ನನ್ನನ್ನು ನಡಿ ಅಂತ ಕೇಳಲೇ ಇಲ್ಲ. ಹಾಯ್ ಹಾಯ್ ಮಾಡತ್ತೆ.
ಇವನು ಆಯ್ ಮಾಡಲ್ಲ ಬಿಡು.
ಇದೇ ಕೇಬಲ್ ಇದು.
ನಾವು ಒಂದ್ಸರಿ ಹೋಗಿಲ್ಲ ಬಿಡು ಅದ್ರಲ್ಲಿ. ಚೆನ್ನಾಗಿರೋದು.
ನೋಡಿ ಹಿಂಗೆ ಮಾಡ ಸುಮ್ಮನೆ ಇಕ್ಕೊಂಡು ಕೂತ್ಕೊಂತಾಳೆ ಎಲ್ಲ ಒಂದ್ ಕಡೆ. ತೆಗಿ ಕಳಿಸ್ತೀನಿ ನಾನು.
ಹಾಯ್ ಅತ್ತೆ ಮೇಡಮ್.
ಆಯ್ ಕಂದ.
ಹಾಯ್ ಅತ್ತೆ.
ಅಯ್ಯೋ ಬಂಗಾರ, ಓನಮ್ಮ.
ತಾತನ ತೆಗಿತಾವ್ರೆ.
ತಾತನ ತಾತ ಅಲ್ಲಿ ನೋಡ್ತೈತೆ ಬಂಗಾರ.
ವಿಡಿಯೋಲ್ ಮಾಡಿದಾನಂತೆ. ಹಾಯ್ ಮಾಡು, ಹಾಯ್ ಮಾಡು ರುವಂಶ್.
ಇಲ್ಲಿ ಚಿನ್ನಿ.
ಹಾಯ್ ಮಾಡು. ಹಾಯ್.
ಅಯ್ಯ ಬಂಗಾರ, ಇಲ್ಲಿ ಆಯ್ ಮಾಡು. ಆಯ್ ಕಂದ. ಹೌದು, ಏನು?
ಹಾಯ್.
ಹೌದು ಸುಬ್ಬಣ್ಣ.
ಹಾಯ್.
ಅದಕ್ಕೆ ಇಲ್ಲಿ ಆಯ್ ಮಾಡು. ಆಯ್ ಆಯ್ ಹಾಯ್ ರುವಾಂಶ.
ಗುಡ್ ಮಾರ್ನಿಂಗ್ ಮಾಡ್ಬಿಡು.
ನೀನ್ ಮಾಡು. ಬರ್ತದೆ ಕೈ ಕೆಳಿಕೋತದೆ ಸುಬ್ಬ. ಇರ್ಲಿ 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 ಇರ್ಲಿ. ಕಾಣಲ್ಲ. ಎಷ್ಟಾದ್ರೂ ಕುತ್ಕೊಳ್ಳೋಣ ಅಂತ ಹೋದೆ. ನೋಡಿ, ಈಗ ಸಿಗಂದೂರು ರೀಚ್ ಆಗಿದ್ದೀವಿ, ಜಸ್ಟ್ ರೀಚ್ ಆಗಿದ್ದೀವಿ. ನೋಡೋಣ, ಸ್ಪೆಷಲ್ ದರ್ಶನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ, ಗೊತ್ತಿರೋರು ಇದ್ದಾರೆ ಅಂತ. ತುಂಬಾ ಬಿಸಿಲು, ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ. ನೋಡೋಣ ಏನಾಗುತ್ತೆ ಅಂತ. ಅಲ್ಲೋಗಿ ದೇವ್ರ ದರ್ಶನ ಮಾಡಿಸ್ತೀನಿ, ಬನ್ನಿ ನಿಮ್ಗೆ.
ಅಜ್ಜಿಯೋ.
ಹಾಯ್ ಬಂಗಾರು, ಹಾಯ್ ಮಾಡಿ ನೀನು.
ನಗೋ.
ನಗೋ ಅಂತ ಅತ್ತೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು, ಇಲ್ಲಿ ಕಂದಮ್ಮ, ಇಲ್ಲಿ ಹಾಯ್ ಮಾಡು ಬಂಗಾರು ಇಲ್ಲಿ. ನೋಡಿ, ದೇವಸ್ಥಾನದ ಹತ್ರ ಬಂದಿದ್ದೀವಿ, ಚೌಡೇಶ್ವರಿ ದೇವಸ್ಥಾನದ ಹತ್ರ ಬಂದಿದ್ದೀವಿ ಗಾಯ್ಸ್. ನೋಡಿ, ಮೊದಲನೇದು ಎಂಟ್ರೆನ್ಸ್ ಇದು. ನೋಡಿ ಗಾಯ್ಸ್, ದೇವಸ್ಥಾನದ ಹತ್ರ ಬಂದಿದ್ದೀವಿ ಈಗ. ನೋಡಿ, ದೇವಸ್ಥಾನ ಸುತ್ತ ಇದು ವಾತಾವರಣ ಎಷ್ಟು ಚೆನ್ನಾಗಿದೆ. ಅಲ್ಲೋಡು ಅಲ್ಲೋಡು, ಅದು ಅದು ಅಲ್ಲೋಡಲ್ಲಿ ಚಿನ್ನದಿ ಅಲ್ಲಿ ಮಾಮ.
ಇಬ್ರು ಅವರೇ ಬಿಡು, ಏನ್ ಹಸು ಹಸು ತೆಗಿ. ಹಾಂ, ಅಲ್ಲಿ ಫೋಟೋ ತೆಗಿ. ಹ್ಞೂ, ಹಿಡಿತಾನಮ್ಮ ಅವನೇನೆ.
ನಾಗು ಕೊಡವ ಕಟ್ಲಕಾಯ್ದು ಹಂಗೆ ಇಟ್ಕೋ.
ಸರಿ ಆಯ್ತು. ಅದೇ ಈಗ ಪ್ರಸಾದ ಕ್ಲೋಸ್ ಆಗೈತಿ ಇಲ್ಲಿ.
ಇಲ್ಲಿ ಮಾಡಿ.
ಹ್ಞೂ, ಮಾಡಿ.
ಹ್ಞೂ, ಅವರು ಇಲ್ಲಿ ಇಲ್ಲಿ ಎಂಟ್ರೆನ್ಸ್ ಆಕ್ಚುಲಿ. ನಾವ್ ಹಿಂಗೆ.
ಸುಮ್ಮನೆ ಅದೇ ಬರೀ ರೀಲ್ ಮಾಡ್ಕೊಂಡು.
ನಮಗೆಲ್ಲ ಪಾಪ ರುದ್ರೇಶ ಹೇಳ್ಬಿಡಪ್ಪ ನಮ್ಗೆ.